ದುರ್ಗಾಮಾತೆಯ 9 ಅವತಾರಗಳು ಶೈಲಪುತ್ರಿ, ಬ್ರಹ್ಮಚಾರಿಣಿ. ನಿನ್ನೆಯಿಂದ ನವರಾತ್ರಿಯ ಈ ದೇವಿಯ ಆರಾಧನೆ ಪ್ರಾರಂಭವಾಗಿದ್ದು, ಆ ದುರ್ಗಾಮಾತೆಯ ಮೊದಲ ರೂಪ ಶೈಲಪುತ್ರಿ ಅಥವಾ ಶೈಲಜೆ. ತಾಯಿಯು ಈ ರೂಪದಲ್ಲಿ ಎರಡು ಕೈಗಳನ್ನ ಹೊಂದಿರ್ತಾರೆ. ಹಣೆಯ ಮೇಲೆ ಅರ್ಧ ಚಂದ್ರನನ್ನ, ಬಲಗೈಯಲ್ಲಿ ತ್ರಿಶೂಲವನ್ನ, ಎಡಗೈಯಲ್ಲಿ ಕಮಲದ ಹೂವನ್ನ ಹಿಡಿದಿರುವ ಹಾಗೆ ತಾಯಿಯ ಎರಡನೇ ರೂಪ ಬ್ರಹ್ಮಚಾರಿಣಿ ದೇವಿ. ಹಿಂದೂ ಧರ್ಮದ ಪ್ರಧಾನ ದೇವತೆಗಳಲ್ಲಿ ದುರ್ಗಾ ದೇವಿಯು ಪ್ರಮುಖರು. ಈ ದೇವಿಯು ಶಕ್ತಿ, ರಕ್ಷಣೆ, ಮಾತೃತ್ವ, ಯುದ್ಧಗಳು ಮತ್ತು ವಿನಾಶದೊಂದಿಗಿನ ಸಂಬಂಧವನ್ನು ಹೊಂದಿದ್ದಾರೆ. ಪುರಾಣಗಳ ಪ್ರಕಾರ ದುರ್ಗಾದೇವಿಯು 9 ರೂಪಗಳಲ್ಲಿ ರಾಕ್ಷಸರ ರಾಜ ಮಹಿಷಾಸುರನೊಂದಿಗೆ 9 ದಿನಗಳು ಯುದ್ಧ ಮಾಡಿ 10ನೆಯ ದಿನ ಮಹಿಷಾಸುರನನ್ನ ಸಂಹರಿಸಿದರೆಂದು, ಅದೇ ದಿನವನ್ನ ವಿಜಯದಶಮಿ ಹಬ್ಬವಾಗಿ ಆಚರಿಸಲಾಗ್ತಿದೆ ಎಂದು ಪುರಾಣಗಳಲ್ಲಿ ನಂಬಿಕೆ ಇದೆ. ಈ ದುರ್ಗಾಮಾತೆಯ 9 ಅವತಾರಗಳು ಇವೆ: ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. ನಿನ್ನೆಯಿಂದ ನವರಾತ್ರಿಯ ಈ ದೇವಿಯ ಆರಾಧನೆ ಪ್ರಾರಂಭವಾಗಿದ್ದು, ಶೈಲಪುತ್ರಿ ಅವತಾರವನ್ನ ಕಳೆದ ದಿನ ಪೂಜಿಸಲಾಯಿತು. ಆ ದುರ್ಗಾಮಾತೆಯ ಮೊದಲ ರೂಪ ಶೈಲಪುತ್ರಿ ಅಥವಾ ಶೈಲಜೆ. ಶೈಲ ಅಂದ್ರೆ ಪರ್ವತ. ಪರ್ವತರಾಜನ ಮಗಳಾದ ಪಾರ್ವತಿ ದೇವಿಯನ್ನ ಇದು ಸೂಚಿಸುತ್ತದೆ. ಸತೀದೇವಿಯು ದಕ್ಷನ ಯಜ್ಞದಲ್ಲಿ ದಹನವಾದ ಬಳಿಕ ಹಿಮವತ ಪರ್ವತರಾಜನ ಮಗಳು ಪಾರ್ವತಿ ದೇವಿಯಾಗಿ ಪುನರ್ಜನ್ಮ ಪಡೀತಾರೆ. ತಾಯಿಯು ಈ ರೂಪದಲ್ಲಿ ಎರಡು ಕೈಗಳನ್ನ ಹೊಂದಿರ್ತಾರೆ. ಹಣೆಯ ಮೇಲೆ ಅರ್ಧ ಚಂದ್ರನನ್ನ, ಬಲಗೈಯಲ್ಲಿ ತ್ರಿಶೂಲವನ್ನ, ಎಡಗೈಯಲ್ಲಿ ಕಮಲದ ಹೂವನ್ನ ಹಿಡಿದಿರುವ ಹಾಗೆ ನಮಗೆ ಗೋಚರವಾಗ್ತಾರೆ. ತಾಯಿಯ ಎರಡನೇ ರೂಪ ಬ್ರಹ್ಮಚಾರಿಣಿ ದೇವಿ. ಶಂಕರ ಪ್ರಿಯ ವಿಭಕ್ತಿ ಮುಕ್ತಿದಾಯಿನಿ ಶಂತಿದಾ ಜ್ಞಾನದ ಬ್ರಹ್ಮಚಾರಿಣಿ ಪ್ರಣಮಾಮ್ಯಹಂ. ನವರಾತ್ರಿಯ ಎರಡನೇ ರೂಪ ಬ್ರಹ್ಮಚಾರಿಣಿ ದೇವಿ. ಈ ರೂಪದಲ್ಲಿ ದುರ್ಗಾದೇವಿಯನ್ನ ತಪಸ್ವಿಯ ರೂಪದಲ್ಲಿ ನಾವು ಕಾಣಬಹುದಾಗಿದೆ. ಈ ಅವತಾರದಲ್ಲಿ ದೇವಿಯು ಬಲಗೈಯಲ್ಲಿ ಒಣಗಿದ ರುದ್ರಾಕ್ಷಿಯಿಂದ ಮಾಡಿದ ಜಪಮಾಲೆಯ ಮಣಿಯನ್ನ ಮತ್ತು ಎಡಗೈಯಲ್ಲಿ ಕಮಂಡಲವನ್ನ ಹಿಡಿದಿರುವ ಹಾಗೆ ಗೋಚರವಾಗ್ತಾರೆ. ಈ ರೂಪದ ದೇವಿಯನ್ನ ಪೂಜಿಸುವುದರಿಂದ ತ್ಯಾಗ, ವೈರಾಗ್ಯ, ಸದಾಚಾರ ಮತ್ತು ಸಂಯಮ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಬ್ರಹ್ಮಚಾರಿಣಿ ದೇವಿಯು ಮೊದಲು 1000 ವರ್ಷ ಕೇವಲ ಹಣ್ಣನ್ನು ತಿನ್ನುತ್ತಾ, ನಂತರದ 100 ವರ್ಷ ಎಲೆಗಳನ್ನು ಸೇವಿಸುತ್ತಾ, ನಂತರದ 3 ವರ್ಷ ಕೇವಲ ಬಿಲ್ಪತ್ರೆ ಸೇವಿಸುತ್ತಾ, ಕೊನೆಯಲ್ಲಿ ಕೇವಲ ಉಸಿರಾಡುತ್ತಾ ಶಿವನ ಕುರಿತು ತಪಸ್ಸು ಮಾಡಿದರೆಂಬುದು ಪುರಾಣಗಳಲ್ಲಿ ನಂಬಿಕೆ. ಇದಿಷ್ಟು ವಿಚಾರಗಳು ಬ್ರಹ್ಮಚಾರಿಣಿ ದೇವಿಯನ್ನ ಕುರಿತದ್ದು. ಹೀಗೆ ನಾಳಿನ ದೇವಿಯ ಅವತಾರವನ್ನು ತಿಳಿಯಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳಿನ ಹೊಸ ವಿಡಿಯೋಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ನಮಸ್ಕಾರ.